उत्तिष्ठ गरुडध्वज उत्तिष्ठ कमलाकान्ता त्रैलोक्यं मङ्गलं कुरु। मातः समस्त जगतां मधुकैटभारे वक्षो विहारिणि मनोहर दिव्यं। उत्तिष्ठ नरशार्दूला कर्तव्यं दैवमाह्निकम्। उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्य।
ಜಗನ್ಮಾತೆ ನಿನ ನಂಬಿ ಬಂದೆ, ಕರುಣಿಸಿ ಕಾಯೇ ನನಮ ತಾಯೇ, ಕರುಣಿಸಿ ಕಾಯೇ ನನಮ ದೇವಿ. ಶ್ರೀ ಜಗನ್ಮಾತೆ ನಿನ ನಂಬಿ ಬಂದೆ, ಶ್ರೀ ಜಗನ್ಮಾತೆ ನಿನ ನಂಬಿ ಬಂದೆ, ಕರುಣಿಸಿ ಕಾಯೇ ನನಮ ತಾಯೇ, ಕರುಣಿಸಿ ಕಾಯೇ ನನಮ ದೇವಿ. ಶ್ರೀ ಜಗನ್ಮಾತೆ ನಿನ ನಂಬಿ ಬಂದೆ. ಆ ಧರ್ಮದ ಜ್ಯೋತಿ ನೀ ಕಾಯೇ ತಾಯಿ, ಪರಿಹರಿಸು ಈ ಭವತಾಪ. ಆ ಧರ್ಮದ ಜ್ಯೋತಿ ನೀ ತಾಯೇ ತಾಯಿ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸು, ಶಿಷ್ಟರ ರಕ್ಷಿಸು ಮಾಮರೇಶ್ವರಿಯೇ, ನಮ್ಮಯ ಗ್ರಾಮದಿ ನೆಲೆಸಿರುವಂತ ಶ್ರೀ ಜಗನ್ಮಾತೆ ನೀ, ಶ್ರೀ ಜಗನ್ಮಾತೆ ನೀ, ಶ್ರೀ ಜಗನ್ಮಾತೆ ನೀ. ಹೇ ಮಹಾದೇವಿಯೇ ನಿನ ನಂಬಿ ಬಂದೆ, ಹೇ ಮಹಾದೇವಿಯೇ ನಿನ ನಂಬಿ ಬಂದೆ, ಕರುಣಿಸಿ ಕಾಯೇ ನನಮ ತಾಯೇ, ಕರುಣಿಸಿ ಕಾಯೇ ನನಮ ದೇವಿ, ಶ್ರೀ ಜಗದೀಶ್ವರಿ ನಿನ್ನ ನಂಬಿ ಬಂದೆ. ಹೇಮ ಜಗನ್ಮಾತೆ, ನನ್ನ ತಮ್ಮ ಶಿವರಾಜ ಈ ವರ್ಷ BCom final year ಅಲ್ಲಿ ಓದ್ತಾ ಇದ್ದಾನೆ. ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಕಲಿತು ಇಡೀ ಕಾಲೇಜ್ಗೆ ಫಸ್ಟ್ ಕ್ಲಾಸ್ ಅಲ್ಲಿ ಬರ್ತೀನಿ ಅಂತ ಚಾಲೆಂಜ್ ಬೇರೆ ಮಾಡಿದ್ದಾನೆ. ಅವನ ಆಸೆನ ನೆರವೇರಿಸಿ ಅವನಿಗೊಂದು ಒಳ್ಳೆ ನೌಕರಿಯನ್ನು ದಯಪಾಲಿಸಿ ನನ್ನ ಮಗಳ ಸುಮಾಲನ್ನ ನನ್ನ ತಮ್ಮನಿಗೆ ಕೊಟ್ಟು ಮದುವೆ ಮಾಡಿಸಿ ನನ್ನ ತವರಿನ ಹಂಬಲವನ್ನ ನೆರವೇರಿಸಿಕೊಳ್ಳೋದಕ್ಕೆ ಆಶೀರ್ವಾದ ಮಾಡುತ್ತಾಯಿ. ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ತಾಯಿ, ಕೋಟಿ ಕೋಟಿ ನಮನಗಳು. ಆ ಧರ್ಮದ ಜ್ಯೋತಿ ನೀ ಕಾಯೇ ತಾಯಿ, ಪರಿಹರಿಸು ಈ ಭವತಾಪ. ಆ ಧರ್ಮದ ಜ್ಯೋತಿ ನೀ ಕಾಯೇ ತಾಯಿ, ಪರಿಹರಿಸು ಈ ಭವತಾಪ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಮಹಾಮಹೇಶ್ವರಿ, ಗೋಟಖಂಡ್ಕಿ ಗ್ರಾಮದಿ ನೆಲೆಸಿರುವಂತ ಶ್ರೀ ಮಹಾದೇವಿಯು ನೀ, ಶ್ರೀ ಮಹಾದೇವಿಯು ನೀ, ಶ್ರೀ ಮಹಾದೇವಿಯು ನೀ. ಶ್ರೀ ಜಗದೀಶ್ವರಿ ನಿನ ನಂಬಿ ಬಂದೆ, ಶ್ರೀ ಜಗದೀಶ್ವರಿ ನಿನ ನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನ ತಾಯೇ, ಕರುಣಿಸಿ ಕಾಯೇ ನನ್ನ ದೇವಿ. ಶ್ರೀ ಜಗನ್ಮಾತೆ ನಿನ ನಂಬಿ ಬಂದೆ, ನಿನ ನಂಬಿ ಬಂದೆ, ನಿನ ನಂಬಿ ನಾ ಬಂದೆ. ಏನ್ರಿ ನೀವು ಆಗ್ಲೇ ಬಂದ್ಬಿಟ್ರಾ? ಬಂದ ತಕ್ಷಣ ಕೈಯಲ್ಲಿ ಪೇಪರ್ ಹಿಡ್ಕೊಂಡು ಓದ್ತಾ ಕುತ್ಕೊಂಡ್ಬಿಟ್ರೆ ಟೈಮ್ ಹೋಗಿದೆ ಗೊತ್ತಾಗಲ್ಲ ನಿಮ್ಗೆ. ಏನ್ರಿ ನೀವು? ಬನ್ನಿ, ನಿಮ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು.
ಏನಿದೆ ಕಾವೇರಿ ಅಂತ ವಿಷಯ ಮಾತಾಡೋಕೆ?
ಏನಿಲ್ಲ ರೀ, ನಿನ್ನೆ ನಾನು ದೇವಸ್ಥಾನಕ್ಕೆ ಹೋದಾಗ ನಮ್ಮ ಅಪ್ಪಾಜಿ ಭೇಟಿಯಾಗಿದ್ರು. ಅದೇ ಮುಂದಿನ ವಾರದಲ್ಲಿ ನನ್ನ ತಮ್ಮ ಸಿಟಿಯಿಂದ ಬರ್ತಾನಂತೆ.
ಈ ವಿಷಯ ನನಗ ಗೊತ್ತಿಲ್ಲ ಅಂತ ತಿಳ್ಕೊಂಡು ಏನು
ಗೊತ್ತಿತ್ತಾ? ಏನ್ರಿ ನೀವು ವಿಷಯ ಎಲ್ಲ ಗೊತ್ತಿದ್ರು ಕೂಡ ಸುಮ್ನೆ ಕುತ್ಕೊಂಡ್ಬಿಟ್ಟಿದ್ದೀರಾ?
ಸುಮ್ನೆ ಕುತ್ಕೊಳ್ಳೋದು, ರೆಕ್ಕೆ ಕಟ್ಟಿಕೊಂಡು ಆಕಾಶದಲ್ಲಿ ರಣ ತರ ಹಾರಾಡ್ಬೇಕಂತೇಳಿ ಹೆಂಗ?
ನಿಮ್ದು ಒಂದ್ ಸ್ವಭಾವ ಅಂದ್ರೆ ವಿಚಿತ್ರ ಸ್ವಭಾವ. ಹಾಗಲ್ಲ ರೀ ನಾನು ಹೇಳ್ತಾ ಇರೋದು.
ಮತ್ತೆ ಹೇಗೆ ನೀ ಹೇಳೋದು? ನೀನು ಏನು ಹೇಳ್ಬೇಕಂತ ವಿಚಾರ ಮಾಡಿದ್ದಿ, ನೇರವಾಗಿ ಹೇಳ್ಬಿಡು. ಪರ್ವತ ಸುತ್ತಾಕಿ ಮೇಲೇರಕ್ಕೆ ಬಂದ್ರಂತ ಆ ರೀತಿ ಮಾಡೋಕೆ ಹೋಗ್ಬೇಡ.
ಹಾಗಲ್ಲ ರೀ, ಅದೇನು ಅಂದ್ರೆ ನನ್ನ ತಮ್ಮ ಈ ವರ್ಷ BCom final year ಓದ್ತಾ ಇದ್ದಾನೆ. ಚೆನ್ನಾಗಿ ಓದಿ ಇಡೀ ಕಾಲೇಜ್ಗೆ ಫಸ್ಟ್ ಕ್ಲಾಸ್ ಅಲ್ಲಿ ಬರ್ತೀನಿ ಅಂತ ಚಾಲೆಂಜ್ ಬೇರೆ ಮಾಡಿದಾನೆ. ಅದಕ್ಕೆ ಚೆನ್ನಾಗಿ ಕಲ್ತಿರೋ ನನ್ನ ತಮ್ಮನ ಜೊತೆಗೆ ನಮ್ಮ ಮಗಳ ಸುಮಾಳ ಮದ್ವೆ ವಿಷಯ ಮಾತಾಡ್ಬಿಡೋಣ ಅಂತ.
ಸಾಧ್ಯ ಇಲ್ಲ ಕಾವೇರಿ, ಸಾಧ್ಯ ಇಲ್ಲ. ನನ್ನ ಮಗಳನ್ನು ನಿನ್ನ ತಮ್ಮನ ಜೊತೆ ಮದುವೆ ಮಾಡೋ ವಿಚಾರ ಇವತ್ತೇ ಕಿತ್ವೆ ಸಾಕು.
ಮತ್ತೆ ಈ ವಿಷಯ ಪ್ರಸ್ತಾಪ ಮಾಡಿದೆ ಅಂದ್ರ ನನ್ನ ಕೈಯಲ್ಲಿ ನೀನು ಘೋರ ವಿಪತ್ತು ಎದುರಿಸಬೇಕಾಗುತ್ತದೆ. ಎಚ್ಚರ.
ಯಾಕ್ರಿ ಕೋಪದಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಾ? ನಮ್ ಸುಮಾ ಹುಟ್ಟಿದ್ದೆ ನನ್ನ ತಮ್ಮ ಶಿವರಾಜನಿಗೋಸ್ಕರ. ನೋಡಿ, ನಮ್ ತಾಯಿ ಸಾಯ್ಬೇಕಾದ್ರೆ ಇದೇ ವಿಷಯ ಗೊಣಗ್ತಾ ಪ್ರಾಣನೇ ಬಿಟ್ಟೋದ್ಲು. ದಯವಿಟ್ಟು ನಿಮ್ಮ ಕೈ ಜೋಡಿಸಿ ಬಿಡ್ಕೋತೀನಿ ಕಣ್ರಿ, ಈ ರೀತಿ ಎಲ್ಲ ಮಾತಾಡಿ ನನ್ನ ಆಸೆಗೆ ಮಣ್ಣು ಹಾಕ್ಬೇಡಿ. ನನ್ನ ತವರಿನ ಹಂಬಲವನ್ನ ನೀವೇ ಸುಟ್ಟು ಹಾಕ್ಬೇಡಿ, ಸುಟ್ಟು ಹಾಕೋ ಪ್ರಯತ್ನ ಮಾಡ್ಬೇಡಿ.
ಪದೇ ಪದೇ ಈ ವಿಷಯವನ್ನೇ ಮಾತಾಡಿ ನನ್ನ ಕೋಪಕ್ಕೆ ಗುರಿ ಆಗ್ತೀರಿ ಕಾವೇರಿ. ತವರು ಮನೆ ಮೇಲೆ ನೀನಿಟ್ಟಂತ ಪ್ರೀತಿ ವಿಶ್ವಾಸ ಮುಂದುವರಿಬೇಕಂದ್ರ ಯಾವತ್ತೂ ರಕ್ತ ಸಂಬಂಧಗಳ ಸಂಬಂಧ ಬೆಳೆಸಕ್ ಹೋಗ್ಬಾರ್ದು. ಈ ನಿನ್ನ ಹೊತ್ತು ವಿಚಾರ ಮನಸ್ಸಿನಿಂದ ತೆಗ್ದಾಕ್ಬೇಡ.
ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ನನ್ನ ಮಗಳನ್ನ ನನ್ನ ತಮ್ಮನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಪ್ರತಿನಿತ್ಯ ದೇವ್ರ ಹತ್ರ ಹೂವು ಪತ್ರ ಏರಿಸ್ಬೇಕಾದ್ರೆ ನನ್ ಕೇಳ್ಕೊತಾ ಇರೋದು ಒಂದೇ ಒಂದ್ ಮಾತು ಕಣ್ರಿ. ಅವರಿಬ್ಬರು ಮದುವೆ ಮಾಡಿಸ್ತೀನಿ, ತವರಿನ ಹಂಬಲವನ್ನ ಈಡೇರಿಸ್ತೀನಿ ಅನ್ನೋದೊಂದೇ ನನ್ನ ಹಂಬಲ ಕಣ್ರಿ.
ಆ ದೇವರು ನಿನ್ನ ಕೋರಿಕೆ ನೆರವೇರಿಸುವುದಿಲ್ಲ ಕಾವೇರಿ. ನನ್ನ ಮಗಳ ಮದುವೆ ವಿಷಯದಲ್ಲಿ ನೀನು ತಲೆ ಹಾಕಿದ್ದಿ, ಆದರೆ ಆ ತಲೆಯಲ್ಲೇ ತೆಗೆದಾಕಿ ನಾನೊಬ್ಬ ಕೊಲೆಗಾರ ಅನಿಸಿಕೊಳ್ಳೋ ಪ್ರಸಂಗ ಬರುತ್ತದೆ ಅನ್ನೋದು ಮರೆಯಬೇಡ.
ಸ್ವಾಮಿ, ಯಾಕೆ ಇಂಥ ಮಾತೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ನನ್ನ ತಮ್ಮನಿಗೆ ಏನಾಗಿದೆ? ವಿದ್ಯಾವಂತ, ವಿಚಾರವಂತ, ಗುಣವಂತ. ನಮ್ ಸುಮಾನ ಕೊರಳಿಗೆ ಮಾಂಗಲ್ಯ ಭಾಗ್ಯ ದೊರಕಿಸ್ಕೊಡ್ತಾರೆ ಅಂದ್ರೆ ಅವಳು ನಿಜವಾಗ್ಲೂ ಅದೃಷ್ಟವಂತೆ ಕಣ್ರಿ, ಅದೃಷ್ಟವಂತೆ. ನೋಡಿ, ದಯವಿಟ್ಟು ಇಂಥ ಮಾತೆಲ್ಲ ಮಾತಾಡಿ ನಮ್ಮ ಮಗಳ ಭವಿಷ್ಯವನ್ನ ನೀವೇ ನಿಮ್ ಕೈಯಾರೆ ಮಣಗೊಳಿಸ್ಕೊಳ್ಬೇಕ್ರಿ.
ಏ ಹೊಚ್ಚ ಬಾಯಿ, ನನ್ನ ಮಗಳ ಭವಿಷ್ಯ ಹೇಗೆ ಸೃಷ್ಟಿ ಮಾಡಬೇಕಾದ್ ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನಿಂದ ನೀತಿ ಪಾಠ ಕಲಿಬೇಕಾಗಿಲ್ಲ. ನಾಲ್ಕು ತಲೆಮಾರುಗಳ ಕುಳಿತುಕೊಂಡು ತಿಂದ್ರು ಸವಿಲಾರದಷ್ಟು ಆಸ್ತಿ ಅಂತಸ್ತು ನನ್ನ ಮಗಳ ಹೆಸರ ಮೇಲೆ ಮಾಡಿಟ್ಟಿದ್ದೇನೆ. ಅಂದ ಮೇಲೆ ಮದುವೆ ಆಗ್ಲಿಕ್ಕೆ ಗಂಡುಗಳು ಕ್ಯೂ ನಿಲ್ಲುತ್ತಾರೆ, ಕ್ಯೂ.
ಪ್ರಸಾದ, ಹಾ, ನಾನು ಪ್ರತಿನಿತ್ಯ ಇದೇ ಮಾತನ್ನೇ ಹೇಳ್ತಾ ಇದ್ದೇನೆ. ನನ್ನ ಮಾತು ಅಂದ್ರೆ ನಿನ್ನ ಹೆಂಡತಿಗೆ ಕಾಲ್ ಕಸವಾಗಿ ಬಿಟ್ಟಿದೆ. ನಮಗೆ ಆಸ್ತಿ ಅಂತಸ್ತು ಕಡಿಮೆ ಇದೆ ಏನಪ್ಪ? ಎಷ್ಟೇ ಆದ್ರೂ ನಾಲ್ಕು ತಲೆಮಾರು ಕೂತು ತಿಂದ್ರು ಸವಿಲಾರ್ದಷ್ಟು ಆಸ್ತಿ ಇದೆ ನಮಗೆ. ಸೌಂದರ್ಯದಲ್ಲಿ ಆ ಊರು ಸೇರನೆ ನಾಚಿಸುವಂತ ನನ್ನ ಮೊಮ್ಮಗಳನ್ನು ಆ ಬಿಕಾರಿ ತನ್ನ ತಮ್ಮನಿಗೆ ಕೊಟ್ಟು ಮದುವೆ ಮಾಡ್ಬೇಕಂತ ಪ್ರತಿನಿತ್ಯ ಈ ರೀತಿ ಹುಚ್ಚಿಡೋ ಹಾಗೆ ಮಾತಾಡ್ತಾ ಇದ್ದಾಳೆ ನಿನ್ನ ಹೆಂಡತಿ. ಕೊನೆಯದಾಗಿ ಹೇಳ್ತಾ ಇದ್ದೀನಿ ಕೇಳು, ನನ್ನ ಮೊಮ್ಮಗಳ ಸುಮಾರನ್ನು ನನ್ನ ತಮ್ಮ ಧರ್ಮರಾಜನ ಮಹೇಶನಿಗೆ ಕೊಟ್ಟು ಮದುವೆ ಮಾಡೋದು. ಏನೇ ನನ್ನ ಮಹೇಶ ಏನಾಗಿದ್ದಾನೆ? ಗುಣದಲ್ಲಿ ಅಪ್ಪಟ ಅಪ್ಪಟ ಚಿನ್ನ ಇದ್ದಾಗೆ ಇದ್ದಾನೆ ಕಣೆ. ಯಾರೇನ್ ಮಾತಾಡಿದ್ರು ಸರಿ, ನನ್ನ ತಮ್ಮನ ಮಗನಿಗೆ ನನ್ನ ಮೊಮ್ಮಗಳನ್ನು ಕೊಟ್ಟು ಮದುವೆ ಮಾಡೋದು ಅಷ್ಟೇ.
ನೀವೇನೇ ಹೇಳಿದ್ರು ಈ ಮಾತು ಮಾತ್ರ ಸಾಧ್ಯವಿಲ್ಲ ಅತ್ತೆ. ನನ್ನ ಮಗಳನ್ನ ನನ್ನ ತಮ್ಮನಿಗೆ ಕೊಟ್ಟು ಮದುವೆ ಮಾಡ್ತೀನಿ. ದಯವಿಟ್ಟು ಈ ವಿಷಯದಲ್ಲಿ ನೀವು ಮಾತ್ರ ತಲೆ ಹಾಕ್ಬೇಡಿ ಅತ್ತೆ.
ನನ್ನ ಮಗಳ ಕೈವಾಡ ಇಲ್ಲ, ನೀನೊಬ್ಬ ಹೆತ್ತು ಹೊತ್ತು ಬೆಳೆಸಿದೆಯಲ್ಲ ನಿನ್ನ ಮಗಳನ್ನ. ಏಯ್, ನಿನ್ನ ಮಗಳು ಯಾವತ್ತು ಈ ಭೂಮಿಗೆ ಬಿದ್ದಳು ಆವತ್ತೇ ನಾನು ಅವಳ ಹಣೆ ಬರದಲ್ಲಿ ಬರ್ದಿದ್ದೇನೆ, ನನ್ನ ಮಹೇಶನಿಗೆ ಅವಳನ್ನು ಕೊಟ್ಟು ಮದುವೆ ಮಾಡೋದು ಅಂತ. ಕೊನೆಯದಾಗಿ ಹೇಳ್ತಾ ಇದ್ದೇನೆ, ಇನ್ನೊಂದು ಸಾರಿ ಇದರಲ್ಲಿ ತಲೆ ಹಾಕಿದ್ರೆ
ನೀವಿಬ್ರು ಸ್ವಲ್ಪ ವಿಶ್ವಾಸ ಸುಮ್ಮನೆ ಇದ್ದೀರಾ? ಅದೇನೋ ಅಂತಾರೆ, ಹಾಲೆಲ್ಲೋ ಬಟ್ಟಲೆಲ್ಲೋ ಗುಡ್ಡಕ್ಕಂದ್ರಂತ. ಹಾಗಾಯ್ತು ನಿಮ್ಮಿಬ್ಬರ ಮಾತು. ನನ್ನ ಮಗಳ ಮದುವೆ ವಿಷಯದಲ್ಲಿ ನೀವಿಬ್ರು ಇಷ್ಟೊಂದು ಯಾಕೆ ತಲೆ ಕೆಡಿಸ್ಕೊಂಡಿರಿ? ಕಾಲ ಕೂಡಿ ಬರ್ಲಿ. ನಮ್ಮ ಸುಮ್ಮ ಯಾರನ್ನ ಮದುವೆ ಆಗ್ತಂತ ಹೇಳ್ತಾಳೋ ಅವನ ಜೊತೆ ಮದುವೆ ಮಾಡಿಸಿರಾಯ್ತು.
ಅದು ಸಾಧ್ಯವಿಲ್ಲ ಪ್ರಸಾದ್. ಸುಮಾ ಒಪ್ಲಿ ಬಿಡ್ಲಿ, ಅವಳ ಕೊಳ್ಳಿಗೆ ಮಹೇಶನೇ ತಾಳಿ ಕಟ್ಟೋದು. ನಾನು ಈಗಲೇ ಧರ್ಮರಾಜನ ಮನೆಗೆ ಹೋಗಿ ಸಿಟಿಯಿಂದ ನನ್ನ ಅಳಿಯನ ಕರ್ಸು ಅಂತ ಹೇಳಿ ಬರ್ತೀನಿ. ಏಯ್, ಇದೇ ನಿನಗೆ ಮಾರಿ ಹಬ್ಬ ಮುಂದೆ ಕಾದಿದೆ. ಅದೇ ಹೇಗೆ ನಿನ್ನ ಮಗಳನ್ನ ನಿಮ್ಮ ತಮ್ಮನ ಜೊತೆ ಮದುವೆ ಮಾಡ್ತೀಯೋ ನಾನು ನೋಡ್ಕೊತೀನಿ ಕಣೆ.
ಏನ್ರಿ ಇದು? ಅತ್ತೆ ಮಾತಾಡ್ತಾರೋ ಮಾತು ನನಗೊಂದು ಅರ್ಥನೇ ಆಗ್ತಾ ಇಲ್ಲ. ನನ್ನ ಮಗಳ ಮದುವೆ ವಿಷಯದಲ್ಲಿ ಅತ್ತೆ ತಲೆ ಹಾಕಿ ಎಲ್ಲಿ ದೊಡ್ಡ ರಾಧಾಂತನೇ ಮಾಡ್ತಾರ ಅಂತ ನನಗೆ ತುಂಬಾ ಭಯ ಆಗ್ತಾ ಇದೆ ಕಣ್ರಿ, ತುಂಬಾ ಭಯ ಆಗ್ತಾ ಇದೆ.
ಅಯ್ಯೋ ಹುಚ್ಚಿ, ನೀನ್ ಯಾಕೆ ಭಯ ಬೀಳ್ತಿದಿ? ನನ್ನ ಮಗಳ ನಿನ್ ತಮ್ಮನಿಗೆ ಕೊಡ್ಬೇಕಂತ ನಿನಗಿಂತಲೂ ಮೊದಲು ನಾನು ನಿರ್ಧಾರ ತಗೊಂಡ್ಬಿಟ್ಟೇನಿ. ಮೊನ್ನೆ ಸಿಟಿಗೆ ಹೋದಾಗ ಶಿವರಾಜ ಭೇಟಿಯಾಗಿದ್ದ. ಈ ವಿಷಯ ಮಾತಾಡಿ ಮನಸಾರೆ ಒಪ್ಪಿಗೆ ಕೊಟ್ಟಾನ. ಹಾ, ಪರೀಕ್ಷೆ ಮುಗಿಸ್ಕೊಂಡು ಬರ್ಲಿ, ಮದುವೆ ವಿಚಾರ ಮಾಡಿದ್ರಾಯ್ತು.
ನಿಜನಾ?
ಹೌದು.
ಏನ್ರಿ ಇದು? ಅತ್ತೆ ಮುಂದೆ ಪ್ಲೇಟ್ನೇ ಚೇಂಜ್ ಮಾಡ್ಬಿಟ್ರಿ. ನೀವು ಮಾತಾಡೋ ಮಾತು ಕೇಳಿದ್ರೆ ನನ್ಗೆ ಎಷ್ಟೊಂದು ಭಯ ಆಗಿತ್ತು ಗೊತ್ತಾ?
ನೋಡು ಕಾವೇರಿ, ಕೋತಿ ತಾನು ಕೆಟ್ಟು ಹೋಗುವುದಲ್ಲದೆ ಇಡೀ ವನವನ್ನೇ ಹಾಳು ಮಾಡಿತಂತೆ. ಆ ರೀತಿ ಇದ್ದಾಳೆ ಈ ನನ್ನ ಮಲತಾಯಿ. ನಾನು ಹುಟ್ಟಿ ಬಂದ 2 ವರ್ಷದಲ್ಲಿ ನನ್ನ ತಾಯಿ ಕಣ್ಮುಚ್ಚಿ ಹೋದಳು ಕಾವೇರಿ, ನನ್ನ ತಾಯಿ ಕಣ್ಮುಚ್ಚಿ ಹೋದಳು. ನನ್ನ ತಂದೆ ಮತ್ತೊಂದು ಮದುವೆ ಆಗುವ ವಿಚಾರ ಬ್ಯಾಡ ಅಂತ ಹೇಳಿದ್ರು. ಮಗು ಇನ್ನು ಚಿಕ್ಕದೈತಿ, ಅದನ್ನು ನೋಡಿಕೊಳ್ಳಕ್ಕಾದರು ಈ ಮನೆಗೆ ಒಂದು ಹೆಣ್ಣಿನ ಅವಶ್ಯಕತೆ ಅಂತ ನಿಮ್ಮ ತಂದೆ ಹಾಗೂ ಊರಿನ ಕೆಲವು ಜನರು ಕೂಡಿ ಒತ್ತಾಯ ಮಾಡಿದಾಗಲೇ ನನ್ನ ತಂದೆ ಅನಿವಾರ್ಯವಾಗಿ ಹೆಣ್ಣು ರೂಪದ ಈ ರಾಕ್ಷಸಿ ಕೊಳಗೆ ತಾಳಿ ಕಟ್ಟಿ 5 ವರ್ಷ ಇವಳ ಜೊತೆ ಸಂಸಾರ ಮಾಡುವಷ್ಟರಲ್ಲೇ ಜಗತ್ತಿನ ಕಣ್ಮರೆ ಆದರು ಕಾವೇರಿ.
ಯಾಕೆ ಸ್ವಾಮಿ, ನಿಮ್ಮ ತಂದೆಗೆ ಏನಾಗಿತ್ತು?
ಮದುವೆಯಾದ ಹೊಸ ಭರಾಟೆಯಲ್ಲಿ 2-3 ವರ್ಷ ನನ್ನ ತಂದೆ ಜೊತೆಯಲ್ಲಿ ಹೊಂದಿಕೊಂಡು ಸಂಸಾರ ಮಾಡಿದಾಗಲೇ ಸಾವಿತ್ರಿ ಹುಟ್ಟಿದಳು. ಆ ನಂತರ ಈ ನನ್ನ ಮಲತಾಯಿ ಹೆಣ್ಣು ಅನ್ನೋದನ್ನೇ ಮರೆತು ಸಿಕ್ಕ ಸಿಕ್ಕ ಗಂಡಸರ ಜೊತೆ ಚಕ್ಕಂದಾಟ ಶುರು ಮಾಡಿದಳು. ಅದನ್ನು ಸಹಿಸದ ನನ್ನ ತಂದೆ ಅದೆಷ್ಟೋ ಬಾರಿ ತಿಳಿಸಿ ಹೇಳಿದರೂ ಪ್ರಯೋಜನ ಆಗಲಿಲ್ಲ. ಚೋಳಿಗೆ ಕೊಂಡಿಯಲ್ಲಿ ವಿಷವಿದ್ರೆ ಹಾವಿಗೆ ಹಲ್ಲಿನಲ್ಲಿ ಮಾತ್ರ ವಿಷ ಇರುತ್ತದಂತೆ. ಆದರೆ ಈ ಇಡೀ ದೇಹದ ನರನಾಡಿಗಳ ವಿಷವನ್ನೇ ತುಂಬಿಕೊಂಡಿದ್ದ ಈ ಹೆಣ್ಣು ನನ್ನ ತಂದೆ ಮಾತನ್ನು ಅಲಕ್ಷ್ಯ ಮಾಡಿ ತನ್ನ ಕೆಟ್ಟ ನಡತೆಯನ್ನೇ ಮುಂದುವರಿಸಿದಳು. ಜನರ ಟೀಕಾ ಮಾತಿಂದ ಕಿವಿಯಿಂದ ಕೇಳಲಾಗದ ನನ್ನ ತಂದೆ ಕುಡಿತಕ್ಕೆ ಶರಣತನಾಗಿ ಕೊನೆಗೊಂದು ದಿವಸ ವಿಷ ಸೇವಿಸಿ ಜಗತ್ತನ್ನೇ ಬಿಟ್ಟು ಹೋದರು. ಕಾವೇರಿ,
ನನ್ನನ್ನು ಕ್ಷಮಿಸ್ಬಿಡ್ರಿ. ಎಲ್ಲ ವಿಷಯ ಕೇಳಿ ನಿಮ್ಮ ಮನಸ್ಸನ್ನು ತುಂಬಾ ನೋವು ಮಾಡ್ಬಿಟ್ಟೆ. ಹೋಗ್ಲಿ ಬಿಡಿ, ನಾನು ನಿಮ್ಮಿಂದ ಹೆಚ್ಚನ್ನು ಬಯಸೋದಿಲ್ಲ ಕಣ್ರಿ. ಕುರುಡ ಏನ್ ಬಿಡ್ತಾನೆ, ಎರಡು ಕಣ್ಣುಗಳನ್ನ ಮಾತ್ರ ಅಲ್ವೇ? ನನ್ನ ತಮ್ಮನ ಜೊತೆಲಿ ನನ್ನ ಮಗಳ ಮದುವೆ ಮಾಡ್ಬೇಕನ್ನೋದೇ ನನ್ನ ತವರಿನ ಹಂಬಲ ಆಗಿತ್ತು. ಅದೇ ನನ್ನ ಹಂಬಲ ಕೂಡ.
ನಿನ್ನ ತಾಯಿ ಇದೇ ವಿಷಯವನ್ನೇ ಕನವರಿಸುತ್ತಾ ನನ್ನಿಂದ ವಚನ ತೆಗೆದುಕೊಂಡು ಪ್ರಾಣ ಬಿಟ್ಟಳು ಕಾವೇರಿ. ಆ ಮಾತನ್ನು ನಾನು ನೆರವೇರಿಸಿಕೊಡುತ್ತೇನೆ ಕಾವೇರಿ. ಸುಮಾ ಮನೆಯಲ್ಲಿದ್ರೆ ಈ ನನ್ನ ಮಲತಾಯಿ ಏನಾದರೂ ಕಿತಾಪತಿ ಮಾಡುತ್ತಾಳೆ ತಿಳಿದು ಅವಳ ಕಣ್ಣು ತಪ್ಪಿಸಿ ಹಾಸ್ಟೆಲ್ ಬಿಟ್ಟಿದ್ದೇನೆ. ಹೌದು, ಈ ವರ್ಷ PUC ಮುಗಿಯುತ್ತದೆ, ಮದುವೆ ವಿಚಾರ ಮಾಡಿದ್ರಾಯ್ತು.
ಆಯ್ತು ರೀ, ಹಾಗೆ ನಮ್ ಸುಮಾಳನ್ನ ಡಿಗ್ರಿ ಅಷ್ಟು ಓದಿಸ್ಕೊಂಡ್ ಬಿಡೋಣ. ಯಾಕೆಂದ್ರೆ ಡಿಗ್ರಿ ಮುಗಿಸಿದ ನನ್ನ ತಮ್ಮ ನನ್ನ ಮಗಳು ಇಬ್ಬರು ಕೈ ಕೈ ಹಿಡ್ಕೊಂಡು ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಅವರಿಬ್ಬರ ಜಾಣತನನ ಕೊಂಡಾಡೋದಕ್ಕೆ ಇಡೀ ಊರ್ ಜನರ ಬಾಯಿನೇ ಸಾಕಾಗೋದಿಲ್ಲ.
ಅಯ್ಯೋ ಸಾಕ್ ಸಾಕ್ ಸಾಕ್, ನಿನ್ನ ಆಸೆಗಳು ರಾಮಾಯಣದ ಹನುಮಂತನ ಬಾಲತರ ಬೆಳೆಯುತ್ತಾನೆ ಹೋಗುತ್ತಲೇ ಆಗುತ್ತಿಲ್ಲ. ಅದಕ್ಕೇನು ಪುಷ್ಪಾಪನೆ ಇಲ್ವಾ?
ಅದ್ಯಾಕ್ ಸಾಧ್ಯ? ಭಗವಂತ ಸ್ವರೂಪಿಗಳಾದ ಈ ನನ್ನ ಪತಿ ದೇವರು ನನ್ ಕೇಳಿದ ಆಸೆಗೆಲ್ಲ ತಥಾಸ್ತು ಅಂತ ಈಡೇರಿಸ್ತಾ ಇರ್ಬೇಕಾದ್ರೆ ನನ್ನ ಆಸೆಗಳಿಗೆ ಯಾಕ್ರಿ ಫುಲ್ ಸ್ಟಾಪ್ ಆಗತ್ತೆ? ನೋಡಿ, ಚಿನ್ನದಂತ ನನ್ನ ತಮ್ಮನ್ನ ನನ್ನ ಮಗಳ ಜೊತೆಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಹಗಲು ರಾತ್ರಿ ಚಿಂತೆ ಕಾಣ್ತಾ ಇದ್ದೆ. ಇವತ್ತು ನಿಮ್ಮ ಮಾತನ್ನು ಕೇಳಿ ಆ ಚಿಂತೆ ಎಲ್ಲ ಕಳೆದೋಯ್ತು. ಇನ್ನೇನು ನಮ್ಮಣ್ಣ ಮಲ್ಲೇಶಣ್ಣದ ಒಂಬತ್ತನೇ ಚಿಂತೆ ಆಗ್ಬಿಟ್ಟಿದೆ.
ಆ ಮಲ್ಲೇಶ್ ಅಣ್ಣದ್ ಏನ್ ಚಿಂತೆ ಮಾಡ್ತಿ ಕಾವೇರಿ?
ಅದೇ ರೀ, ನಿಮ್ ತಂಗಿ ಸಾವಿತ್ರಿ ನಮ್ಮ ಅಣ್ಣನ ಜೊತೆಗೆ ಚೆನ್ನಾಗಿ ಹೊಂದ್ಕೊಂಡು ಜೀವನ ಮಾಡ್ತಾನೆ ಇಲ್ಲ. ಸಣ್ಣ ಪುಟ್ಟ ಮಾತುಗಳಿಗೆಲ್ಲ ಜಗಳ ಮಾಡ್ತಾ ಇದ್ದಾಳಂತೆ. ಇದೇ ವಿಷಯದಲ್ಲಿ ಅಪ್ಪಾಜಿ ಕೊರಗಿ ಕೊರಗಿ ಸಾಯೋ ಪರಿಸ್ಥಿತಿ ತಂದ್ಕೊಂಡಿದ್ದಾರೆ. ನೋಡಿ, ನೀವೇ ಅವಳಿಗೆ ಸ್ವಲ್ಪ ಚೆನ್ನಾಗಿ ತಿದ್ದಿ ಬುದ್ಧಿ ಹೇಳಿದ್ರೆ ಚೆನ್ನಾಗಿರ್ತಿತ್ತು.
ಆ ಸಾವಿತ್ರಿ ಕಂಡ್ರೆ ನನಗೂ ಬೇಜಾರಾಗ್ತೈತ್ ಕಾವೇರಿ. ನಾನೆಷ್ಟೇ ಬಾರಿ ತಿಳಿಸಿ ಹೇಳಿದರೂ ತಿಳ್ಕೊಳ್ಳದೆ ಇಲ್ಲದ ರಂಪಾಟ್ ಮಾಡಿ ಎಲ್ಲರ ಮನಸ್ಸನ್ನು ಹಾಳು ಮಾಡಿಬಿಡ್ತಾಳೆ. ಈ ನನ್ನ ಮಲತಾಯಿ ಕೂಡ ಅವಳನ್ನೇ ಮೇಲುಗಟ್ಟಿ ನನಗೆ ಸಿಕ್ಕಾಪಟ್ಟೆ ಕೂಗಾಡ್ಬಿಡ್ತಾಳೆ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ.
ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂತ ಗಾದೆ ಮಾತನ್ನ ಐತಲ್ಲ.
ನಿಜ ರೀ. ಆದ್ರೆ ಸಾವಿತ್ರಿನ ಮದ್ವೆ ಆಗೋದಕ್ಕೆ ನಮ್ಮ ಅಣ್ಣನ್ಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಆದ್ರೆ ನಮ್ಮ ತಂದೆ ತಂಗಿ ಮಗಳು ಹಾಗೆ ಹೀಗೆ ಅಂತ ಹೇಳಿ ಒತ್ತಾಯದಿಂದ ಅವಳ ಕೊರಳಿಗೆ ತಾಳಿ ಕಟ್ಟಿಸ್ಬಿಟ್ಟ. ಈಗ ನೋಡಿ, ನಮ್ಮ ಅಣ್ಣನ ಗೋಳನ್ನ ಯಾರು ಕೇಳ್ತಾರೆ? ಅವಳು ಏನೆಲ್ಲ ಮಾಡಿದ್ರು ನಮ್ಮ ಅಣ್ಣ ಸಹಿಸ್ಕೊಂಡು ಸುಮ್ಮನೆ ಇರ್ತಾನೆ. ಅವಳ ಕೆನ್ನೆಗೆ ಒಂದ್ ನಾಲ್ಕು ಬಿಗಿದು ಅವಳಿಗೆ ಬುದ್ಧಿ ಕಲ್ಸೋದೇ ಇಲ್ಲ ಕಣ್ರಿ.
ಅಯ್ಯೋ ಹುಚ್ಚಿ, ನೀ ತಿಳ್ಕೊಂಡಂತೆ ಮಲ್ಲೇಶ್ ನಾಲ್ಕು ಏಟ್ ಹಾಕಿದ್ರ ಅವಳು ಇಲ್ಲಿಗೆ ಬಂದು ತನ್ನ ತಾಯಿ ಜೊತೆ ಗೂಡಿ ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳೋ ಪ್ರಯತ್ನ ಮಾಡ್ತಾಳಂತ ವಿಚಾರಿಸಿ ಎಲ್ಲವನ್ನು ಸಹಿಸ್ಕೊಂಡು ಹೊಂಟಾಣ. ಅದಕ್ಕಾಗಿಯೇ ಸಾವಿತ್ರಿ ಚೆಲ್ಲಾಟ ಆಗೈತಿ. ಹಾ, ಹೋಗ್ಲಿ ಬಿಡು ಕಾವೇರಿ, ಎಲ್ಲಾ ಸಮಸ್ಯೆಗಳು ಒಂದೇ ಸಾರ್ತಿ ವಿಚಾರ ಮಾಡಿದ್ರ ಪರಿಹಾರ ಸಿಗುದಿಲ್ಲ. ಒಂದೊಂದಾಗಿ ಒಂದೊಂದಾಗಿ ಬಗೆಹರಿಸುತ್ತಾ ಹೋದ್ರೈತಿ ಕಾವೇರಿ. ಆದ್ರೆ ನೀನು ಮಾತ್ರ ಯಾವುದನ್ನು ಹೆಚ್ಚಿಗೆ ವಿಚಾರ ಮಾಡದೆ ನೆಮ್ಮದಿಯಾಗಿರೋದು ಕಲಿ ಕಾವೇರಿ.
ಆಯ್ತು ರೀ, ಈ ನನ್ನ ಪತಿ ದೇವರು ಸದಾಕಾಲ ನನ್ನ ಬೆನ್ನಿಂದ ಇರ್ಬೇಕಾದ್ರೆ ನಾನೇ ಭಾಗ್ಯವಂತಳು ಅಲ್ವೇ?
ನಾ ಹೇಳಿದ ವಿಚಾರವನ್ನು ಅರ್ಥ ಮಾಡಿಕೊಂಡು ನನ್ನ ಜೊತೆಯಲ್ಲಿ ಹೊಂದಿಕೊಂಡು ಹೋಗುವಂತ ನಿನ್ನಂತ ಶ್ರೀಮತಿ ದೊರಕುವುದು ನಾನೊಂದು ಅದೃಷ್ಟವಂತ ಕಾವೇರಿ.
ಹೌದೌದು, ನಿಜವಾಗ್ಲೂ ಅದೃಷ್ಟವಂತ.
ನಿನ್ನಂತ ಶ್ರೀಮತಿ ಜೊತೆಯಾದಾಗ, ನಿನ್ನಂತ ಗುಣವತಿ ಕೈ ಹಿಡಿದಾಗ, ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಹೇ ಹೇ ಹೇ. ನಿನ್ನ ಶ್ರೀಮತಿ ಜೊತೆಯಾದಾಗ, ನಿನ್ನ ಗುಣವತಿ ಕೈ ಹಿಡಿದಾಗ, ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಹೇ ಹೇ ಹೇ.
ಕರೆಯುವ ಹಾದಿ ಹೂವಿನ ಹಾದಿಯು ಅನುದಿನ ಸಡಗರವೇ ಬದುಕಲಿ ಎಂದು ಸುಂದರ ಕಲ್ಪನೆ ಅನುರಾಗ ಅನುಗಾಲ ಅನುರಾಗ ಅನುಗಾಲ ಶುಭಯೋಗ. ಗರ್ಸ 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 ಗರ್ಸ.
I love you.
ಬಾಳಲ್ಲಿ ಮರೆ ಹೊಸ ಪ್ರೇಮ ಕಾದಂಬರಿ ಕರೆಯಿಳಿದು ಬಾಳಂತ ಸುರಲೋಕ ಸುರ ಸುಂದರಿ ಸುರಲೋಕದ ಸುಖಿ ನವಗಾಮಿನಿ ಎದೆಗೋಗಿಲೆ ಇದು ಹಾಡಿದೆ ಮನಸ್ಸು ಮನಸ್ಸು ಬೆರೆಗೆ ಬಾಳೆ ಸೊಗಸು.
ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಭೂಮಿ ತಾಯಣೆ ಇಷ್ಟ ಕಣೆ, ಭೂಮಿ ತಾಯಣೆ ಇಷ್ಟ ಕಣೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಹೇ ಜ್ಯೋತಿ, ಹೇ ನಾನೇ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ.
ಏನ್ರಿ ನೀವು ಇಷ್ಟೊತ್ತಲ್ಲಿ? ಬನ್ನಿ ಊಟ ಮಾಡುವ.